ಬಯಲಿಗೆ ಬಂದ ಪ್ರೇತಾತ್ಮ ಸಂಪರ್ಕ ಸಿದ್ಧಾಂತ. ಸೈತಾನ ಪರಲೋಕದಲ್ಲಿ ಉನ್ನತ ಮೇಘಮಂಡಲದ ಮೇಲೆ ಏರಿ ದೇವರಿಗೆ ಸರಿಸಮಾನನಾಗಬೇಕೆಂದು, ದೇವರಿಗೆ ಸಿಕ್ಕುವ ಆರಾಧನೆಯನ್ನ ನಾನು ಪಡೆದುಕೊಳ್ಳಬೇಕೆಂದು ಪರಲೋಕದಲ್ಲಿ ಒಂದು ಮಹಾ ಹೋರಾಟವನ್ನು ಆರಂಭಿಸಿದನು. ಅದನ್ನೇ ಈ ಲೋಕದಲ್ಲಿ ಆದಾಮ ಅವ್ವಳಿಗೆ ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 4ನೇ ವಚನದಲ್ಲಿ, ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನ ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನ ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಎಂಬುದಾಗಿ ಹೇಳುವವನಾಗಿದ್ದಾನೆ. ಈ ವಚನದಲ್ಲಿ ನೀವು ಹೇಗೂ ಸಾಯುವುದಿಲ್ಲ, ನೀವು ದೇವರಂತಾಗುವಿರಿ ಎಂದು ಸೈತಾನ ಹೇಳಿದ ಈ ಒಂದು ಸುಳ್ಳು ಮುಂದೆ ಆತ್ಮಕ್ಕೆ ಸಾವಿಲ್ಲ, ಪ್ರೇತಾತ್ಮ ಸಿದ್ಧಾಂತ ಸ್ಪಿರಿಚುವಲಿಸಂ ಅನ್ನುವಂತಹ ಈ ಸಿದ್ಧಾಂತವನ್ನ ಈ ಲೋಕದಲ್ಲಿ ಆರಂಭಿಸುವ ಮೂಲಕ ಇಂದು ಕೊನೆಯ ಕಾಲದಲ್ಲಿ ಸೈತಾನ ಬಳಸಿಕೊಳ್ಳುತ್ತಿರುವ ಅತ್ಯಂತ ಮಹಾವಂಚನೆಯಾಗಿದೆ. ಆದುದರಿಂದಲೇ ಯೇಸು ಸ್ವಾಮಿ ತಾನು ಎರಡನೇ ಸಾರಿ ಈ ಲೋಕಕ್ಕೆ ಬರುವುದಕ್ಕಿಂತ ಮೊದಲು ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 24ನೇ ವಚನದಲ್ಲಿ ನಮ್ಮನ್ನು ಎಚ್ಚರಿಸುವಂತವನಾಗಿದ್ದಾನೆ. ಏನೆಂದರೆ, ಸುಳ್ಳು ಕ್ರಿಸ್ತರು, ಸುಳ್ಳು ಪ್ರವಾದಿಗಳು ಎದ್ದು ಸಾಧ್ಯವಾದರೆ ದೇವರಾದುಕೊಂಡವರನ್ನು ಸಹ ಮೋಸಗೊಳಿಸುವುದಕ್ಕೋಸ್ಕರ ದೊಡ್ಡ ದೊಡ್ಡ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸುವರು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೇಗೆ ಸೈತಾನ ತನ್ನ ಮಧ್ಯವರ್ತಿಗಳ ಮುಖಾಂತರವಾಗಿ ಆಯ್ದುಕೊಂಡವರನ್ನು ಸಹ ಮೋಸಗೊಳಿಸುವವನಾಗಿದ್ದಾನೆ ಎಂದರೆ, ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯ 13 ಮತ್ತು 14ನೇ ವಚನಗಳನ್ನು ನಾವು ಓದುವುದಾದರೆ, ಇದು ಮಹತ್ತಾದ ಸೂಚಕ ಕಾರ್ಯಗಳನ್ನು ನಡೆಸುತ್ತದೆ. ಜನರ ಮುಂದೆ ಬೆಂಕಿಯು ಆಕಾಶದಿಂದ ಭೂಮಿಗೆ ಇಳಿದು ಬರುವಂತಾದರೂ ಮಾಡುವುದು. ಆ ಮೊದಲನೆಯ ಮೃಗದ ಸನ್ನಿಧಿಯಲ್ಲಿ ಮಹತ್ ಕಾರ್ಯಗಳನ್ನು ಮಾಡುವ ಅಧಿಕಾರವಿರುವುದರಿಂದ ಭೂನಿವಾಸಿಗಳನ್ನು ಮರಳುಗೊಳಿಸುತ್ತದೆ. ಅವರಿಗೆ ಕತ್ತಿಯಿಂದ ಗಾಯ ಹೊಂದಿ ಸಾಯದೇ ಬದುಕಿದ ಮೃಗದ ಘನಕ್ಕಾಗಿ ವಿಗ್ರಹವನ್ನ ಮಾಡಿಕೊಳ್ಳಬೇಕೆಂದು ಬೋಧಿಸುತ್ತದೆ ಎಂಬುದಾಗಿ ತಿಳಿಸುತ್ತದೆ. ಸೈತಾನನ ಕೊನೆಯ ಒಂದು ಉದ್ದೇಶವೇನೆಂದರೆ, ಹೇಗೆ ಯೋಬನ ಮನೆಯ ಮೇಲೆ ಬೆಂಕಿಯನ್ನು ತಂದನೋ ಅದೇ ರೀತಿಯಲ್ಲಿ ಆಕಾಶದಿಂದ ಬೆಂಕಿಯನ್ನು ತರುವುದರ ಮೂಲಕವಾಗಿ ಈ ಲೋಕದ ಜನರನ್ನ ಮರಳುಗೊಳಿಸಿ ಮೊದಲನೇ ಮೃಗವನ್ನ ಸೂಚಿಸುವ ಮೃಗದ ಗುರುತಾದಂಥ ಭಾನುವಾರ ಆಚರಣೆಯನ್ನ ತಂದು ಮೃಗಕ್ಕೆ ನಮಸ್ಕರಿಸುವಂತೆ ಮಾಡುವವನಾಗಿದ್ದಾನೆ. ಮತ್ತು ಇಂದು ಅನೇಕರನ್ನ ಬೆಂಕಿಯಿಂದ ಅಭಿಷೇಕ ಎಂದು ಹೇಳಿ ಯಾರಿಗೂ ತಿಳಿಯದಂತಹ ನಕಲಿ ಅನ್ಯ ಭಾಷೆಗಳ ಮೂಲಕವಾಗಿ ವಂಚಿಸುವವನಾಗಿದ್ದಾನೆ. ಅದಕ್ಕಾಗಿಯೇ ಯೇಸು ಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 25ರಿಂದ 27ರ ತನಕ ತನ್ನ ಎರಡನೇ ಬರೋಣದ ವಿಷಯವಾಗಿ, ಇಗೋ ನಿಮಗೆ ಮುಂದಾಗಿ ಹೇಳಿದ್ದೇನೆ, ಆದ ಕಾರಣ ಯಾರಾದರೂ ನಿಮಗೆ ಇಗೋ ಕ್ರಿಸ್ತನು ಅಡವಿಯಲ್ಲಿದ್ದಾನೆಂದು ಹೇಳಿದರೆ ಹೊರಟು ಹೋಗಬೇಡಿರಿ, ಇಗೋ ಕೋಣೆಗಳಲ್ಲಿದ್ದಾನೆಂದು ಹೇಳಿದರೆ ನಂಬಬೇಡಿರಿ. ಹೇಗೆ ಮಿಂಚು ಮೂಡಣದಲ್ಲಿ ಹುಟ್ಟಿ ಪಡುವಣದವರೆಗೂ ಕಾಣಿಸುತ್ತದೆಯೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆಯು ಇರುವುದು ಎಂಬುದಾಗಿ ಎಚ್ಚರಿಸುವವನಾಗಿದ್ದಾನೆ. ಯಾಕೆಂದರೆ ಸೈತಾನನ ಒಂದು ಕೊನೆಯ ವಂಚನೆಯ ಕಾರ್ಯ ಏನೆಂದರೆ, ಕ್ರಿಸ್ತನಂತೆ ವೇಷವನ್ನು ಧರಿಸಿಕೊಂಡು ಬಂದು ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡುವವನಾಗಿದ್ದಾನೆ. ತಾನೇ ವ್ಯಾಧಿಗಳನ್ನ ತಂದು ಆ ವ್ಯಾಧಿಗಳನ್ನ ಗುಣಪಡಿಸುವವನಂತೆ ಕಾಣಿಸಿಕೊಳ್ಳುವವನಾಗಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸತ್ತು ಹೋಗಿರುವ ನಮ್ಮ ಪ್ರೀತಿ ಪಾತ್ರರನ್ನ ನಕಲಿಯಾಗಿ ಮೂಲಕ ವಂಚಿಸುವವನಾಗಿದ್ದಾನೆ. ಹೇಗೆಂದರೆ ಸೈತಾನನ ಜೊತೆ ಬಿದ್ದು ಹೋಗಿರುವ ದೂತರ ಮೂಲಕವಾಗಿ ಈ ಕಾರ್ಯವನ್ನ ಮಾಡಿ ವಂಚಿಸುವವನಾಗಿದ್ದಾನೆ. ಇದನ್ನೇ ಪ್ರೇತಾತ್ಮ ಸಿದ್ಧಾಂತ ಕಾರ್ಯವೆಂದು ಕರೆಯುವವರಾಗಿದ್ದಾರೆ. ಸೈತಾನ ಯಾವ ರೀತಿ ಬೇಕಾದರೂ ಹೇಗೆ ಬೇಕಾದರೂ ತನ್ನ ಮಧ್ಯವರ್ತಿಗಳ ಮೂಲಕವಾಗಿ ತನ್ನನ್ನು ತಾನು ಬದಲಾಯಿಸಿಕೊಂಡು ಈ ಕಾರ್ಯವನ್ನ ಮಾಡಿ ವಂಚಿಸುವವನಾಗಿದ್ದಾನೆ. ಆದುದರಿಂದಲೇ ಪೌಲನು 2 ಕೊರಿಂಥದವರಿಗೆ 11ನೇ ಅಧ್ಯಾಯ 13ರಿಂದ 15ರ ತನಕ ನಾವು ಓದುವುದಾದರೆ, ಸುಳ್ಳು ಅಪೊಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೊಸ್ತಲರಾಗಿ ಕಾಣಿಸಿಕೊಳ್ಳುವುದಕ್ಕೆ ವೇಷ ಹಾಕಿಕೊಳ್ಳುವವರು ಆಗಿದ್ದಾರೆ. ಇದೇನು ಆಶ್ಚರ್ಯವಲ್ಲ. ಸೈತಾನನು ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನ ಹಾಕಿಕೊಳ್ಳುವಾಗ ಅವನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸಿಕೊಳ್ಳುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದ ಮೂಲಕವಾಗಿ ಹಳೆಯ ಒಡಂಬಡಿಕೆಯಲ್ಲಿ 1 ಸಮುವೇಲ 28ನೇ ಅಧ್ಯಾಯದಲ್ಲಿ ಅರಸನಾದಂಥ ಸೌಲನಿಗೆ ದೇವರು ಉತ್ತರವನ್ನ ನೀಡದೆ ಹೋದಾಗ ಅವನು ಒಬ್ಬ ಸತ್ತವರಲ್ಲಿ ವಿಚಾರಿಸಬಲ್ಲ ಕಣಿ ಹೇಳುವ ಸ್ತ್ರೀಯನ್ನ ಹುಡುಕಿಕೊಂಡು ಹೋಗುವವನಾಗಿದ್ದಾನೆ. ಸಾಮುವೇಲನನ್ನ ಎಬ್ಬಿಸುವಂತೆ ಕೇಳಿಕೊಳ್ಳುವವನಾಗಿದ್ದಾನೆ. ಆದರೆ ಅಲ್ಲಿ ಸಾಮುವೇಲನ ರೀತಿಯಲ್ಲಿ ಯಾರು ಬರುವವರಾಗಿದ್ದಾರೆ ಎಂದರೆ ಸಾಮುವೇಲನ ಹಾಗೆ ಸೈತಾನನು ವೇಷವನ್ನ ಧರಿಸಿಕೊಂಡು ಬರುವವನಾಗಿದ್ದಾನೆ. ಹೌದು, ಅಂದು ಸೌಲನನ್ನ ವಂಚಿಸಿದ ರೀತಿಯಲ್ಲಿಯೇ ಇಂದು ಪ್ರೇತಾತ್ಮ ಸಿದ್ಧಾಂತದ ಮೂಲಕವಾಗಿ ಸೈತಾನ ಸತ್ತು ಹೋಗಿರುವ ನಮ್ಮ ಪ್ರೀತಿ ಪಾತ್ರರ ರೀತಿಯಲ್ಲಿ ತನ್ನನ್ನ ಬದಲಾಯಿಸಿಕೊಂಡು ಬಂದು ವಂಚಿಸುವವನಾಗಿದ್ದಾನೆ. ಹೇಗೆ ಅಂದು ಸರ್ಪವನ್ನ ಮಾಧ್ಯಮವಾಗಿ ಮಾಡಿಕೊಂಡು ಆದಾಮ ಹವ್ವಳನ್ನ ವಂಚಿಸಿದನೋ ಅದೇ ರೀತಿಯಲ್ಲಿ ತನ್ನ ಮಧ್ಯವರ್ತಿಗಳಾದ ಸುಳ್ಳು ಬೋಧಕರುಗಳ ಮೂಲಕವಾಗಿ ಆತ್ಮಕ್ಕೆ ಸಾವಿಲ್ಲ, ಸತ್ತವರು ಈಗ ಪರಲೋಕದಲ್ಲಿ ಇದ್ದಾರೆ, ಅವರನ್ನ ನಾನು ನೋಡಿದೆ, ಅವರ ಜೊತೆ ಮಾತನಾಡಿದೆ ಎಂದು ಬೋಧಿಸುವ ಮೂಲಕವಾಗಿ ನೀವು ಹೇಗೂ ಸಾಯುವುದಿಲ್ಲ, ನೀವು ದೇವರಂತೆ ಇರುವಿರಿ ಎನ್ನುವ ಸೈತಾನನ ಪ್ರೇತಾತ್ಮ ಸಿದ್ಧಾಂತವನ್ನ ಬೋಧಿಸಿ ವಂಚಿಸುವವರಾಗಿದ್ದಾರೆ. ಈ ಕಾರಣದಿಂದಲೇ ದೇವರು ಇಸ್ರಾಯೇಲ್ ಜನರಿಗೆ ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 9ರಿಂದ 12ರ ತನಕ ನಾವು ಓದುವುದಾದರೆ ಈ ರೀತಿಯಲ್ಲಿ ಎಚ್ಚರಿಸುವವನಾಗಿದ್ದಾನೆ. ಮಕ್ಕಳನ್ನ ಆಹುತಿ ಕೊಡುವವರು, ಕಣಿ ಹೇಳುವವರು, ಶಕುನ ನೋಡುವವರು, ಯಂತ್ರ ಮಂತ್ರಗಳನ್ನ ಮಾಡುವವರು, ಮಾಟಗಾರರು, ತಂತ್ರಗಾರರು, ಸತ್ತವರನ್ನ ವಿಚಾರಿಸುವವರು, ಬೇತಾಳಕರು, ಪ್ರೇತ ಸಿದ್ಧಾಂತರು, ಇಂಥವರು ಯಾರು ನಿಮ್ಮಲ್ಲಿ ಇರಬಾರದು ಎಂಬುದಾಗಿ ಹೇಳುವವನಾಗಿದ್ದಾನೆ. ದೇವಜನರು ಇವುಗಳಿಂದ ದೂರವಿರಬೇಕು. ಸೈತಾನನ ಈ ರೀತಿಯ ವಂಚನೆಗಳಿಂದ ತಪ್ಪಿಸಿಕೊಳ್ಳಬೇಕಾದರೆ ಮರಣ ಎಂದರೆ ಏನು, ಮರಣದ ಬಗ್ಗೆ ಸತ್ಯವೇದ ಏನು ಹೇಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಮರಣ ಅಂದರೆ ಅದು ಒಂದು ನಿದ್ರೆ ಎಂಬುದಾಗಿ ದಾನಿಯೇಲನ ಪುಸ್ತಕ 12ನೇ ಅಧ್ಯಾಯ 2ನೇ ವಚನ ತಿಳಿಸುವಂತದಾಗಿದೆ. ಸ್ವತಃ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯ 11ನೇ ವಚನದಲ್ಲಿ ಮರಣ ಅಂದರೆ ನಿದ್ರೆ ಎಂಬುದಾಗಿ ತಿಳಿಸುವಂತವನಾಗಿದ್ದಾನೆ. ನಮ್ಮ ಮಿತ್ರನಾದ ಲಾಜರನು ನಿದ್ರೆ ಮಾಡುತ್ತಾನೆ, ನಾನು ಅವನನ್ನ ನಿದ್ರೆಯಿಂದ ಎಬ್ಬಿಸುವುದಕ್ಕಾಗಿ ಹೋಗುತ್ತೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಎಲ್ಲಿಯವರೆಗೆ ಸತ್ತವರು ನಿದ್ರೆಯಲ್ಲಿರುತ್ತಾರೆ ಎಂಬುದಾಗಿ ನಾವು ನೋಡುವುದಾದರೆ 1 ಥೆಸಲೋನಿಕದವರಿಗೆ 4ನೇ ಅಧ್ಯಾಯ 16 ಮತ್ತು 17ನೇ ವಚನವನ್ನು ಓದುವುದಾದರೆ, ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು.
ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರನ್ನ ಸಂತೈಸಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ಸತ್ತವರು ಕ್ರಿಸ್ತನ ಎರಡನೇ ಬರೋಣದವರೆಗೂ ಅವರು ಅವರವರ ಸಮಾಧಿಗಳನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಈ ಒಂದು ಸತ್ಯವೇದದ ಸತ್ಯವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಾದರೆ, ಯೇಸು ಸ್ವಾಮಿಯನ್ನ ಸೈತಾನ ವಂಚಿಸಲು ಬಂದಾಗ ಹೇಗೆ ಯೇಸು ಸ್ವಾಮಿ ದೇವರ ವಾಕ್ಯದಿಂದ ಸೈತಾನನ ವಂಚನೆಯನ್ನು ಜಯಿಸಿದರೋ, ಹಾಗೆ ನಾವು ಸಹ ದೇವರ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಡೆಯುವುದಾದರೆ ನಾವು ಸಹ ಸೈತಾನನ ವಂಚನೆಯನ್ನು ಜಯಿಸಲು ಸಾಧ್ಯ. ಅದಕ್ಕಾಗಿಯೇ ಯೆಶಾಯನ ಪ್ರವಾದನೆ ಗ್ರಂಥ 8ನೇ ಅಧ್ಯಾಯ 19 ಮತ್ತು 20ನೇ ವಚನಗಳನ್ನು ಓದುವುದಾದರೆ, ಲೊಚಗುಟ್ಟುವ ಪಿಟಿಪಿಟಿಗುಟ್ಟುವ ಪ್ರೇತ ವಿಚಾರಕರನ್ನು ಬೇತಾಳಿಕರನ್ನು ಆಶ್ರಯಿಸಿರಿ ಎಂದು ಒಂದು ವೇಳೆ ನಿಮಗೆ ಹೇಳಾರು. ಜನರು ತಮ್ಮ ದೇವರನ್ನ ಆಶ್ರಯಿಸಬಾರದೋ? ಜೀವಿತರಿಗಾಗಿ ಸತ್ತವರಲ್ಲಿ ವಿಚಾರಿಸುವುದು ಯುಕ್ತವೋ? ದೇವರ ಉಪದೇಶವನ್ನು ದೇವರ ಬೋಧನೆಯನ್ನು ವಿಚಾರಿಸುವ ಎಂದು ಅವರು ಹೇಳದಿದ್ದರೆ ಅವರಿಗೆ ಎಂದಿಗೂ ಬೆಳಗಾಗುವುದಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೌದು ಪ್ರಿಯ ವೀಕ್ಷಕರೇ, ಜೀವಿತರಿಗಾಗಿ ಸತ್ತವರಲ್ಲಿ ವಿಚಾರಿಸುವುದಕ್ಕಿಂತ ದೇವರ ವಾಕ್ಯಗಳನ್ನು ಮತ್ತು ಆತನ ನ್ಯಾಯ ಪ್ರಮಾಣವನ್ನು ಓದಿ ವಿಚಾರಿಸಿ ಅರ್ಥ ಮಾಡಿಕೊಂಡು ಬರುವಂತಹ ದೊಡ್ಡ ವಂಚನೆಯಿಂದ ತಪ್ಪಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.